Nigooda Shakti YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮೋಡಗಳ ನಡುವೆ ತೇಲಿದಂತಿರುವ ಈ ಕೋಟೆಯನ್ನು ನೋಡಿದ ಕ್ಷಣವೇ ಒಂದು ಅದ್ಭುತ ಆಕರ್ಷಣೆ ಹುಟ್ಟುತ್ತದೆ. ಆಕಾಶಕ್ಕೆ ಏರಿದಂತಿರುವ ಕಲ್ಲಿನ ಮೆಟ್ಟಿಲುಗಳು. ಯಾರು ಈ ಕೋಟೆಯನ್ನು ಕಟ್ಟಿದರು? ಅದರ ಹಿಂದಿನ ಉದ್ದೇಶ ಏನು? ಸೂರ್ಯೋದಯದ ಮೊದಲ ಕಿರಣ ಕೋಟೆಯ ಮೇಲೆ ಬೀಳುವ ಕ್ಷಣದಲ್ಲಿ ಏನಾಗುತ್ತದೆ? ಇಂಥ ಅನೇಕ ಪ್ರಶ್ನೆಗಳು ಇಂದಿಗೂ ರಹಸ್ಯವಾಗಿಯೇ ತನ್ನೊಳಗೆ ಇಟ್ಟುಕೊಂಡಿದೆ. ಇದು ಕೇವಲ ಸಾಹಸ ಯಾತ್ರಿಕರ ಕನಸು ಅಲ್ಲ, ಇದು ನಿಗೂಢತೆಗಳ ಪರ್ವತದ ಕೋಟೆ. ಹೌದು ಸ್ನೇಹಿತರೆ, ಇಂದು ನಾವು ಹೇಳೋಕೆ ಹೊರಟಿರುವ ಮಹಾರಾಷ್ಟ್ರದ ಹರಿಹರ ಕೋಟೆಯ ನಿಗೂಢತೆಯ ಬಗ್ಗೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರ್ಯಂಬಕೇಶ್ವರ ಪರ್ವತ ಶ್ರೇಣಿಯಲ್ಲಿ ಸಮುದ್ರ ಮಟ್ಟದಿಂದ 3676 ಅಡಿ ಎತ್ತರದಲ್ಲಿ ಹರಿಹರ ಕೋಟೆ ನೆಲೆಗೊಂಡಿದೆ. ಹರಿ ಎಂದರೆ ವಿಷ್ಣು, ಹರ ಎಂದರೆ ಶಿವ. ಇವರ ಸಂಯುಕ್ತ ರೂಪವನ್ನು ಪ್ರತಿಬಿಂಬಿಸುವ ಕಾರಣಕ್ಕೆ ಕೋಟೆಗೆ ಹರಿಹರ ಎಂಬ ಹೆಸರು ಬಂದಿತು ಎಂದು ಹೇಳಲಾಗುತ್ತದೆ. ಅದು ಸುಮಾರು 11-12ನೇ ಶತಮಾನದಲ್ಲಿ ಯಾದವ ರಾಜವಂಶದ ಕಾಲದಲ್ಲಿ ನಿರ್ಮಾಣಗೊಂಡ ಈ ಕೋಟೆ ಪುರಾತನ ವ್ಯಾಪಾರ ಮಾರ್ಗಗಳನ್ನು ರಕ್ಷಿಸಲು ಮತ್ತು ಸೇನೆಯ ನೆಲೆಗಾಗಿ ಬಳಸಲಾಗುತ್ತಿತ್ತು. ತ್ರ್ಯಂಬಕೇಶ್ವರ ದೇವಸ್ಥಾನದ ಪರ್ವತ ಶ್ರೇಣಿಯ ಒಂದು ಮುತ್ತು ಎಂದೇ ಈ ಕೋಟೆ ಪ್ರಸಿದ್ಧಗೊಂಡಿದೆ. ಸ್ನೇಹಿತರೆ, ಹರಿಹರ ಕೋಟೆ ಕೇವಲ ಪರ್ವತದ ಮೇಲಿನ ಕಲ್ಲಿನ ಕಟ್ಟಡವಲ್ಲ, ಅದು ನೂರಾರು ವರ್ಷಗಳ ಇತಿಹಾಸದ ಸಾಕ್ಷಿ. ಯಾದವ ರಾಜರಿಂದ ಆರಂಭವಾದ ಇದರ ಕಥೆ ನಂತರ ಬಹು ಮುಸ್ಲಿಂ ಸುಲ್ತಾನರ ಆಳ್ವಿಕೆಗೆ ಒಳಪಟ್ಟಿತು. ನಂತರ ಮೊಘಲ್ ಸಾಮ್ರಾಜ್ಯದ ಕೆಲ ಅರಸರು ಈ ಕೋಟೆಯನ್ನು ಆಳ್ವಿಕೆ ಮಾಡಿದ ನಂತರ ಕೊನೆಗೆ ಮರಾಠ ಸಾಮ್ರಾಜ್ಯ ಆಳ್ವಿಕೆ ಮಾಡಿತು. ಎಲ್ಲರೂ ಈ ಕೋಟೆಯ ಮೇಲೆ ತಮ್ಮ ಆಧಿಪತ್ಯ ಸಾಧಿಸಲು ಹೋರಾಡಿದ್ದಾರೆ. ಕೋಟೆಯ ಒಳಗೆ ಹೋಗಲು ಕೇವಲ ಒಂದು ದಾರಿ ಮಾತ್ರ, ಅದು ಸಹ ನೂರಾರು ಕಲ್ಲುಗಳನ್ನು ಕತ್ತರಿಸಿ ನಿರ್ಮಿಸಿದ ತೀಕ್ಷ್ಣವಾದ ವರ್ಟಿಕಲ್ ಮೆಟ್ಟಿಲುಗಳು. 80-90 ಡಿಗ್ರಿ ತೀಕ್ಷ್ಣವಾಗಿರುವ ಈ ಮೆಟ್ಟಿಲುಗಳಲ್ಲಿ ಏರುವುದು ಸಾಹಸ ಪ್ರಿಯರಿಗೂ ಹೃದಯ ಬಡಿತ ಹೆಚ್ಚಿಸುವ ಅನುಭವ ಮೂಡುತ್ತದೆ. ಕೈ ಹಿಡಿಯಲು ಕಲ್ಲಿನಲ್ಲಿ ಕೆತ್ತಿದ ಹಿಡಿಗೆಗಳು. ಪರ್ವತದ ತುದಿಯವರೆಗೂ ಹಾದು ಹೋಗುವ ಈ ದಾರಿ ಪ್ರವಾಸಿಗರಿಗೆ ಹೃದಯ ಕುಸಿಯುವಂಥದ್ದು. ಆದರೆ ನಿಗೂಢವೆಂದರೆ ಈ ರೀತಿಯ ಮೆಟ್ಟಿಲುಗಳನ್ನು ಯಾರು, ಹೇಗೆ, ಯಾವ ತಂತ್ರಜ್ಞಾನದಿಂದ ಕತ್ತರಿಸಿದರು ಎಂಬ ಇಂತಹ ಪ್ರಶ್ನೆಗಳಿಗೆ ಇಂದಿಗೂ ಸ್ಪಷ್ಟ ಉತ್ತರ ಯಾರಿಗೂ ಇಲ್ಲ. ಕೆಲವರು ಹೇಳುತ್ತಾರೆ, ಇದು ಸಾಮಾನ್ಯ ಮಾನವರ ಕೆಲಸವಲ್ಲ, ಪ್ರಾಚೀನ ಕಾಲದ ಯಾವುದೋ ಅಜ್ಞಾತ ತಂತ್ರಜ್ಞಾನದ ಗುರುತು ಇರಬಹುದು ಎಂದು ಊಹಿಸಲಾಗಿದೆ. ಹರಿಹರ ಕೋಟೆಯ ಕೆಳಭಾಗದಲ್ಲಿ ತ್ರ್ಯಂಬಕೇಶ್ವರ ದೇವಸ್ಥಾನದವರೆಗೆ ಹೋಗುವ ರಹಸ್ಯ ದಾರಿ ಇದೆ ಎಂದು ಸ್ಥಳೀಯರು ಹೇಳುತ್ತಾರೆ.
ಇಂದಿಗೂ ಈ ದಾರಿಯ ಸಂಪೂರ್ಣ ನಕ್ಷೆ ಯಾರಿಗೂ ಸಿಕ್ಕಿಲ್ಲ. ಬಹಳ ಪ್ರಯತ್ನಿಸಿದರೂ ಈ ದಾರಿಗಳು ಪರ್ವತದ ಒಳಗೆ ನಾಪತ್ತೆಯಾಗಿವೆ ಎಂಬುದು ಸಾಹಸಿಗರ ಮಾತು. ಸ್ಥಳೀಯರು ಕೋಟೆಯ ಕೆಲ ಕಲ್ಲುಗಳಲ್ಲಿ ಚುಂಬಕ ಶಕ್ತಿ ಇದೆ ಎಂದು ಹೇಳುತ್ತಾರೆ. ಕಲ್ಲುಗಳ ಸಂಯೋಜನೆ, ಮಿಶ್ರಣ ಈ ಚುಂಬಕ ಶಕ್ತಿಗೆ ಕಾರಣವಿರಬಹುದು ಎಂದು ವಿಜ್ಞಾನಿಗಳು ಹೇಳಿದರೂ ಅದು ಇನ್ನೂ ಒಂದು ನಿಗೂಢತೆಯಾಗಿಯೇ ಉಳಿದಿದೆ. ಕೋಟೆಯ ಸುತ್ತಮುತ್ತ ರಾತ್ರಿ ವೇಳೆ ಕುದುರೆಗಳ ಸದ್ದು, ಯೋಧರ ಹೆಜ್ಜೆಗಳ ಶಬ್ದಗಳು ಕೇಳುತ್ತವೆ ಎಂದು ಸ್ಥಳೀಯರು ಹೇಳುತ್ತಾರೆ. ಯುದ್ಧಗಳಲ್ಲಿ ಬಲಿಯಾದ ಯೋಧರ ಆತ್ಮಗಳು ಇನ್ನೂ ಕೋಟೆಯ ಸುತ್ತ ತಿರುಗಾಡುತ್ತವೆ ಎಂಬ ನಂಬಿಕೆ. ಸ್ನೇಹಿತರೆ, ಹರಿಹರ ಕೋಟೆಯ ಮೇಲಿನಿಂದ ಸಿಗುವ ದೃಶ್ಯ ಮರೆಯಲಾಗದು. ಪರ್ವತಗಳ ನಡುವೆ ತೇಲುವ ಮೋಡಗಳು, ದೂರದ ಜಲಾಶಯಗಳು, ತ್ರಯಂಬಕೇಶ್ವರ ಪರ್ವತಗಳ ಸುಂದರ ನೋಟ ಇದು ಪ್ರಕೃತಿಯೊಂದಿಗೆ ಸಂವಾದ ಮಾಡಿದ ಅನುಭವ ನೀಡುತ್ತದೆ. ಹರಿಹರ ಕೋಟೆ ಸಾಹಸ ಪ್ರವಾಸಿಗರ ಕನಸು. ಆದರೆ ಇದರ ಮೆಟ್ಟಿಲಿನ ರಹಸ್ಯ, ಗುಹೆಗಳ ದಾರಿಗಳು, ಚುಂಬಕ ಶಕ್ತಿ, ಆತ್ಮಕಥೆಗಳು ಎಲ್ಲವೂ ಈ ಕೋಟೆಯನ್ನು ಇಂದಿಗೂ ಕುತೂಹಲಕರ ಮತ್ತು ನಿಗೂಢವಾಗಿರಿಸಿದೆ. ಈ ಕಥೆ ನಿಮಗೆ ಇಷ್ಟವಾದರೆ ಒಂದು Like ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲ್ಗೆ Subscribe ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಹೊಸ ಕಥೆಗಳನ್ನು ತರುವ ಪ್ರೇರಣೆ ನೀಡುತ್ತದೆ.